ರಾಹುಲ್ ಗಾಂಧಿ ಅವರ ಫಿಲಾಸಫಿ ರಾಹುಲ್ ಗಾಂಧಿಯನ್ನ ಇನ್ನ ದೇಶ ಜನ ಅರ್ಥ ನಾನು ಭಾವಿಸ್ತಾ ಇದ್ದೀನಿ ಅವ್ರ ಇನ್ ಟೋಟಲಿಟಿ ಇನ್ನ ನಮ್ ಕೆಲವು ಸ್ಟೇಟ್ಗಳಲ್ಲಿ ನಾವಿನ್ನ ಬೆಳಿಬೇಕಂತಕ್ಕಂಥ ಪ್ರಯತ್ನ ಮಾಡ್ತಾ ಇದಾರೆ ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಗಮನಿಸ್ತಕ್ಕಂಥ ಕೆಲಸ ನಾವಿನ್ನ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕೆ ಜನ ಹೋಗ್ತಾ ಇಲ್ಲ ಅಂತ ನಾವು ಒಯ್ಯಬೇಕಲ್ಲ ಅವ್ರ ಫಿಲಾಸಫಿ ಏನಿದೆ ಅವ್ರು ಮಾತನಾಡತಕ್ಕಂತ ಮಾತು ಮನೆ ಪಾರ್ಲಿಮೆಂಟ್ ಅಲ್ಲಿ ಕೇಳಿಸ್ಬಿಡಿದ್ರು